ಸೊ ಪೂರ್ವದಲ್ಲಿ ಅಗಸೆ ಅಥವಾ ನುಗ್ಗೆ, ಪಶ್ಚಿಮದಲ್ಲಿ ಹಾಲ್ವಾಣ ಅಥವಾ ಗ್ಲಿರಿಸೀಡಿಯಾ.
ಅಗಸ ಇದು ಇದು ನುಗ್ಗೆ, ಹಾಲ್ವಾಣ, ಗ್ಲಿಸಿಡಿಯಸ್. ಸರಿ ನೋಡಿ, ಹಳಿಲು ಈ ಅಡಿಕೆಕಾಯಿನ ಎಳ್ಳೀರ್ನ ಕುಡ್ದಂಗೆ ಕುಡಿದ್ಬಿಟ್ಟು ತೂತ ಮಾಡಿ ನೋಡಿ ಬಿಡಿಸಿರ್ತವೆ.
ಹಾಂ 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 ಹಾಂ
ಇದ್ರ ಸೊಪ್ಪನ್ನೇ ನಾವು ಮಲ್ಚಿಂಗಿಗೆ ಕೊಟ್ಕೊಂಡ್ರೆ ಅದು ಹಸಿರೆಲ್ಲ ಗೊಬ್ಬರ ಆಗುತ್ತೆ.
ಯಾಕೆಂದ್ರೆ ಈ ಅಡಿಕೆ ಗಿಡಕ್ಕೆ ಇನ್ನೂ ಎರಡು ವರ್ಷ ನೆರಳಬೇಕು.
ಹ್ಞೂ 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 ಹಾಂ
ಆ ಕಾಂಡದ ಮೇಲೆ ಬಿಸಿಲು ಬೀಳಬಾರ್ದು ಬೇಸಿಗೆಯಲ್ಲಿ. ಒಂದು ಸಾಲು ನಮಗೆ ಹದಿನೆಂಟು ಅಡಿ ಅಂತರದಲ್ಲಿ ಕೋಕೋ, ಇನ್ನೊಂದು ಸಾಲು ಹದಿನೆಂಟು ಅಡಿ ಅಂತರದಲ್ಲಿ ಜಾಯ್ಕಾಯಿ.
ಹಾಂ
ಈ ಮುಚ್ಚಿಗೆಯನ್ನು ಕರಗಿಸಿ ಗೊಬ್ಬರ ಮಾಡಲಿಕ್ಕೆ ಮಣ್ಣು ಜೀವಿಗಳು ಮತ್ತು ಸೂಕ್ಷ್ಮಜೀವಿಗಳು ಬೇಕು, ಅವಕ್ಕೆ ಊಟ ಕೊಡಬೇಕು. ಹಾಗಾಗಿ ನಾವು ಹಿಂಡಿ ದ್ರಾವಣ ಮಾಡಿ ಈ ಬುಡದಲ್ಲಿ ಹಾಕೋದ್ರಿಂದ ಈ ಮುಚ್ಚಿಗೆಯನ್ನು ನಾವು ಡೈಜೆಸ್ಟ್ ಮಾಡಿ ಒಂದು ಉತ್ಕೃಷ್ಟವಾದ ಸಾವಯವ ಗೊಬ್ಬರ ತಯಾರು ಮಾಡ್ತೇವೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು.
ಸರಿ ನೋಡಿ, ಹಳಿಲು ಈ ಅಡಿಕೆಕಾಯಿನ ಎಳ್ಳೀರ್ನ ಕುಡ್ದಂಗೆ ಕುಡಿದ್ಬಿಟ್ಟು ತೂತ ಮಾಡಿ ನೋಡಿ ಬಿಡಿಸಿರ್ತವೆ.
ಹಾಂ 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 ಓಹೋ, ಹಾಂ, ಸರಿ ಸರಿ.
ಸುಮಾರು ಕಾಯಿ ಹಿಂಗೆ ಈ ಥರ ಹಿಂಗಾಗ್ತಾ ಇದೆ. ಓಕೆ, ಏನು ಮಾಡೋದು, ನೀರಿಗಾಗಿ ಅವು ಆಹಾರ ಊಟ ಹುಡ್ಕೊಂಬರ್ತವೆ.
ಹಾಂ, ಹುಡ್ಕೊಂಬರ್ತವೆ.
ಏನು ಮಾಡೋದು ಅವಕ್ಕೆ ನಾವು ಇನ್ನೆಲ್ಲಿ ನಾವು ಅವಾಯ್ಡ್ ಮಾಡ್ಬೋದು.
ಹ್ಞೂ
ಈ ಏನೇನೋ ಇಟ್ಟು ವಿಷ ಎಲ್ಲ ಹಾಕಿ ಅವಾಯ್ಡ್ ಮಾಡ್ಬೋದು.
ಹ್ಞೂ ಹೌದು, ವಿಷ ಎಲ್ಲ ಹಾಕಿ. ಹಾಂ ಹಾಂ ಇಲ್ಲ ಇಲ್ಲ, ನಾವು ನೈಸರ್ಗಿಕ ಕೃಷಿಕರು ಆ ಬಗ್ಗೆ ಯೋಚನೆ ಮಾಡಬಾರ್ದು.
ನಮ್ಗೆ ಯಾಕದು ಬೇಡ ಅನಿಸುತ್ತೆ, ಬೇಡ ಅನಿಸುತ್ತೆ ಅದು.
ಇದನ್ನು ನಾವು ನೈಸರ್ಗಿಕ ರೀತಿಯಲ್ಲಿ ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಮಾಡೋಣ.
ಹಾಂ
ಈಗ ನೀವು ಆಲ್ರೆಡಿ ಹೇಳ್ದಂಗೆ ಶಿವಕುಮಾರ್ ಸರ್, ಈ ಇದನ್ನು ತಿನ್ನೋಕ್ಕೆ ಕಾರಣ ಅಳಿಲು ಅಥವಾ ಇಲಿ, ಅದಕ್ಕೆ ಊಟ ಸಿಗ್ತಾ ಇಲ್ಲ, ಬೇರೆ ಎಲ್ಲೂ ಸುತ್ತಮುತ್ತ ಎಲ್ಲೂ ಊಟ ಇಲ್ಲ, ಆಹಾರಕ್ಕೋಸ್ಕರ ಬರುತ್ತೆ.
ಹ್ಞೂ ಹಾಂ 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 ಹೌದೌದು ಹೌದು.
ಇದನ್ನು ನಾವು ಯಾವ ರೀತಿ ಯೋಚನೆ ಮಾಡೋಣ ಅಂದರೆ, ಈಗ ಆ ಅಳಿಲು ಅಳಿಲು ಜಾತಿ ಗಿಡಗಳಿಗೆ, ಪ್ರಾಣಿಗಳಿಗೆ ನಾವೇ ಇಲ್ಲಿ ಊಟ ಯಾಕೆ ತಯಾರು ಮಾಡ್ಕೊಡ್ಬಾರ್ದು ಅಂತ. ಈಗ ನಾವು ಅಲ್ಲೊಂದು ಇಲ್ಲೊಂದು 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 ಗಸಗಸೆ, ಆಮೇಲೆ ಸೀಬೆ, ಆಮೇಲೆ ಪಪ್ಪಾಯ, ಈ ಥರ ಗಿಡಗಳು ಹಾಕೊಂಬರೋಣ.
ಹ್ಞೂ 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 ಹ್ಞೂ
ಅದು ನಮಗೆ ಬೇಡ, ಆ ಅಳಿಲಿಗೋಸ್ಕರನೇ. ಒಂದು ಸೀಬೆ ಗಿಡ ಅಂದರೆ ಕನಿಷ್ಠ ಎರಡು ಸ ಇನ್ನೂರು, ನಿಮ್ಮನ್ನು ದೊಡ್ಡ ಸೀಬೆ ಮರ ಇತ್ತಲ್ವ, ಎಷ್ಟು ಕಾಯಿ ಬಿಡ್ತಾ ಇತ್ತು ನೋಡಿ.
ಇದೆ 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 ಅಲ್ವ, ಇದೆ ಅಲ್ವ.
ಆ ಥರ ಒಂದೂವರೆ ವರ್ಷದಲ್ಲಿ ಸೀಬೆಕಾಯಿ ಬಿಡೋಕ್ಕೆ ಶುರುವಾಗುತ್ತೆ.
ಹೌದೌದು ಹೌದು ಹೌದು
ನೀವು ಆ ಹಣ್ಣು ಕುಯ್ಯಕ್ಕೆ ಹೋಗ್ಬಿಡಿ, ಅದಕ್ಕೆ ಬಿಟ್ಬಿಡಿ. ಕಾಡು ಸೀಬೆ ನರ್ಸರಿನಲ್ಲೂ ಸಿಗುತ್ತೆ.
ಹೌದು ಅದೇ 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 ಅದೇ
ಸೀಬೆ, ಪಪ್ಪಾಯ ಮತ್ತು ಈ ನಮ್ಮ ಗಸಗಸೆ, ಈ ಥರ ಗಿಡಗಳನ್ನು ನಮ್ಮ ಈ ಮಹಾಗನಿ ಪಕ್ಕನೋ ಅಥವಾ ನಮ್ಮ ಈ ಒಳ ರಸ್ತೆ ಇದೆಯಲ್ಲ, ಒಳ ರಸ್ತೆಯ ಭಾಗದಲ್ಲಿ ಹಾಕೊಂಬಂದ್ಬಿಡೋಣ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ವರ್ಷದಲ್ಲೆಲ್ಲ ಅದು ಫಸಲು ಬರೋಕ್ಕೆ ಶುರುವಾಗುತ್ತೆ, ಹಣ್ಣು ಸಿಗುತ್ತೆ. ಈ ಪ್ರಾಣಿಗಳು ಆ ಹಣ್ಣನ್ನು ತಿಂತವೆ, ಆಗ ಅಡಿಕೆ ಮರ ಹತ್ತಕ್ಕೆ ಅವಕ್ಕೂ ಶ್ರಮ ತಪ್ಪುತ್ತೆ.
ಹೌದೌದು.
ಈ ರೀತಿ
ಮೊದಲು ನೀರಿಗೆ ಹಾಕಿ ಕುಡಿ, ಇದು ಇವು ಲ್ಯಾಟ್ರನ್ ಬಳ್ಳಿನ ತೂತಾಕವು ಬಾಯಾರಿಕೆಗಾಗಿ.
ಇದು ಮಾಡ್ತಿದ್ವು.
ಅದಕ್ಕೆ ನಾನು ನೀರಲ್ಲೇ ಇಟ್ವಿ, ಈ ಎಂಥವು ಪ್ಲೇಟ್ಗಳು <laughs> ಸ್ಟೀಲ್ ತಟ್ಟೆಗೆಲ್ಲ ಇಟ್ಟು ಇದು ಮಾಡಿದ್ವಿ.
ಹಾಂ ಹಾಂ ಗೊತ್ತಾಯ್ತು. ಇಲ್ಲ ಇಲ್ಲ, ಅದು ನೀರಿಗೋಸ್ಕರ ಅಲ್ಲ, ಆಹಾರಕ್ಕೋಸ್ಕರ ಹುಡುಕ್ತವೆ.
ಇದು ಆಹಾರನೂ ಹೌದು.
ಹಾಂ, ಅದು ಈ ಸಮಯದಲ್ಲಿ ಅಡಿಕೆ ರುಚಿಯಾಗಿರುತ್ತಲ್ಲ, ಹಾಗಾಗಿ ಬರ್ತವೆ.
ಹೌದು, ಅದು ಎಳೆದು ಎಳೆದು ಎಳೆದು
ಆಮೇಲೆ ಒಂದು ತಿಂಗಳಾದ್ಮೇಲೆ ಅದು ಸಮಸ್ಯೆ ಇರಲ್ಲ.
ಅದು ಗಟ್ಟಿ ಆಗ್ಬಿಡ್ತಾವೆ, ಅದು ಬರಲ್ಲ.
ಹೌದು, ಆದರೂ ನಾವು ಶಾಶ್ವತವಾಗಿ ಒಂದು ಆಹಾರ ಕಲ್ಪಿಸೋಣ ಮಿತ್ರರೇ. ಈ ಥರ ಹಣ್ಣಿನ ಗಿಡಗಳನ್ನು ನಮ್ಮ ತೋಟದಲ್ಲಿ, ಬದುಗಳಲ್ಲಿ, ಒಳಭಾಗದಲ್ಲಿ ಜೋಡಿಸೋದ್ರಿಂದ ಈ ನಾವು ಈ ಥರ ಒಂದು ಪ್ರಾಣಿ ವರ್ಗಗಳಿಗೆ ಮತ್ತು ಸಸ್ಯಗಳಿಗೂ ಪಕ್ಷಿಗಳಿಗೂ ಸಹ ನಾವು ಆಹಾರವನ್ನು ಕೊಟ್ಟಂಗಾಗುತ್ತೆ. ನೈಸರ್ಗಿಕ ಕೃಷಿಯಲ್ಲಿ ನಾವು ಈ ರೀತಿ ಮುನ್ನೂರ ಅರವತ್ತು ಡಿಗ್ರಿ ಯೋಚನೆ ಮಾಡಬೇಕು. ಶಿವಕುಮಾರ್ ಸರ್, ಇಲ್ಲಿ ನೀವು ಹೊಸ ಅಡಿಕೆ ತೋಟ ಮಾಡಿದ್ದೀರಾ. ಈ ಅಡಿಕೆ ಗಿಡ ಗಿಡಗಳನ್ನು ಎಷ್ಟು ವರ್ಷ ಆಯಿತು ನೆಟ್ಟು, ತಾವು ಹೇಗೆ ಶುರು ಮಾಡಿದ್ರಿ?
ಸೊ ಇದು ಇದು ಎರಡು ವರ್ಷ ಸರ್. ಇದು ಇಲ್ಲಿ ಒಂದು ಏಳು ಎಂಟು ಗಿಡ ಮಾತ್ರ ಮೂರು ವರ್ಷದ ಗಿಡ ಇದೆ, ಇನ್ನೆಲ್ಲ ಎರಡು ವರ್ಷದ ಸರ್.
ಇದು ಎರಡನೇ ವರ್ಷದ್ದು. ಹಾಂ, ಎರಡು ವರ್ಷದ ಗಿಡಗಳು.
ಇವೆಲ್ಲ ಇವೆಲ್ಲ ಎರಡು ವರ್ಷದವು ಇವೆಲ್ಲ.
ಹಾಂ ಹಾಂ.
ಇಲ್ಲೊಂದು ಏಳು ಎಂಟು ಗಿಡ ಮಾತ್ರ ಒಂದು ಮೂರು ವರ್ಷದವಿದ್ದಾವೆ
ಇದು ಎಷ್ಟು ಎಷ್ಟು ಗಿಡ ಹಿಡಿದಿದೆ ಎಲ್ಲ ಸೇರಿ?
ಸರ್. ಇದು ಹೊಸ ಗಿಡ ಮುನ್ನೂರು ಚಿಲ್ಲರೆ ಇದೆ ಸರ್, ಮುನ್ನೂರಿದೆ, ಮುನ್ನೂರು ಗಿಡ.
ಹಾಂ ಹಾಂ ಹಾಂ. ಇದು ಹೊಸ ತೋಟದಲ್ಲಿ ಮುನ್ನೂರಿದೆ.
ಹೌದು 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 ಹೌದು
ಅಲ್ಲಿ ನೂರೆಂಬತ್ತು ಫಸ್ಟ್ ಬರೋ ಅಡಿಕೆ ಮರ ಇತ್ತು.
ಹೌದು ಇದು ಇದೊಂದು ಮುನ್ನೂರು ಚಿಲ್ಲರೆ.
ಈಗ ಇಲ್ಲಿ ಮುನ್ನೂರು ಮರ ಇರ್ತಕ್ಕಂಥ ಸಸಿ ಇರ್ತಕ್ಕಂಥ ಇನ್ನೊಂದು ತೋಟ ಮಾಡಿದ್ದೀರಾ.
ಹೌದು ಹೌದು ಹೌದು.
ಓಕೆ. ಸೊ ಈ ಇದು ಮೂರು ವರ್ಷದ, ಎರಡು ಅಥವಾ ಮೂರು ವರ್ಷದ ನಮ್ಮ ಅಡಿಕೆ ಗಿಡಗಳು.
ಹ್ಞೂ ಸರ್,
ಇದಕ್ಕೆ ಪ್ರಥಮ ಎರಡು ವರ್ಷಗಳಲ್ಲಿ ಯಾವ ರೀತಿ ನೀರಾವರಿ ವ್ಯವಸ್ಥೆ ಹೇಗಿತ್ತು ಮತ್ತು ಮಣ್ಣು ಗೊಬ್ಬರ ಯಾವ ರೀತಿ ನಿರ್ವಹಣೆ ಮಾಡ್ತಿದ್ರಿ, ಈ ಕಳೆದ ವರ್ಷದಿಂದ ಏನು ಬದಲಾವಣೆ ಆಗಿದೆ ಅದು ಸ್ವಲ್ಪ ವಿವರ ಹೇಳ್ಬಿಡ್ರಿ.
ಹ್ಞೂ ಸರ್. ಸರ್ ಮೊದಲು ಅದೇ ಮಾಮೂಲಿ ಅದು ಇದು ಇದರ ಲ್ಯಾಟ್ರನ್ ಬಳ್ಳಿಲಿ ಇತ್ತು, ಅದರಲ್ಲೇ ಬೆಳೆಸ್ಕೊತಾ ಇದ್ವಿ.
ಹ್ಞೂ ಸರಿ.
ಅದು ಮಾ ಹೋಯ್ತು ಮೊದಲೆಲ್ಲ ಹೋಯ್ತು ಅಂದಲ್ಲ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಎಲ್ಲೆಲ್ಲಿ ತೆಂಗಿ ಮರದ ಎರಡೆರಡು ಸಾಲ ಮಧ್ಯದಲ್ಲಿ ಇತ್ತು ಅಡಿಕೆ ಗಿಡ.
ಇತ್ತು. ಹ್ಞೂ
ಅವಕ್ಕೆಲ್ಲ ಯಾವಾಗ ಇದಂಥದ್ದು ಅದೇನಂತ ಸರ್, ಅದು ಡ್ರಿಪ್ಪು ಡ್ರಿಪ್ಪು ಹಾಂ ಹಾಂ ಅಲ್ಲ ಡ್ರಿಪ್ಪಲ್ಲಿ ಪಿ ಯು ಸಿ ಡ್ರಿಪ್ಪಲ್ಲೇ ಮಾಡಿಸಿದ್ದೆ ಸರ್ ಗಿಡ ಗಿಡಕ್ಕೂ.
ಹಾಂ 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 ಲ್ಯಾಟ್ರಲ್ಲು. ಹಾಂ. ಓ ಹಾಂ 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 ಹಾಂ
ಹ್ಞೂ ಏನೋ ಭಾಳ ಇದು ಬರುತ್ತೆ ಅಂತೇಳಿ ಪಿ ಯು ಸಿ ಡ್ರಿಪ್ಪನ್ನೇ ಮಾಡಿಸಿದ್ವಿ.
ಸರಿ.
ಆ ನೀರೆಲ್ಲ ಬರಗಾಲ ಬಂತಲ್ಲ, ಕಂಪ್ಲೀಟ್ ಅವು ನಿಲ್ಲಿಸ್ಬಿಟ್ರು ಅತ್ಲಾಗ ಅದನ್ನ.
ಹಾಂ ಸರಿ.
ನಿಲ್ಲಿಸಿ ಆದಮೇಲೆ ಈಗ ಹೊಸ್ದಾಗಿ ಮತ್ತೆ ಹೊಸ ಗಿಡಗಳನ್ನ ಹಾಕ್ಕೊಂಡು ಇಲ್ಲಿಗೆ ಎರಡು ವರ್ಷ ಸರ್, ಎರಡು ವರ್ಷ ಎರಡು ತಿಂಗಳು ಅಂತ ಕಾಣುತ್ತೆ.
ಹಾಂ ಹಾಂ ಸರಿ ಸರಿ.
ಜೂನ್ ಜೂನ್ ಜುಲೈ ಆಗಸ್ಟು. ಹ್ಞೂ ಹೌದು, ಎರಡು ಹೌದು
ಸೊ ಪ್ರಾರಂಭದಲ್ಲಿ ಇದು ಇಲ್ಲೂ ಹನಿ ನೀರಾವರಿನೇ ಇತ್ತು, ಡ್ರಿಪ್ಪೇ ಇತ್ತು.
ಡ್ರಿಪ್ ಆಯಿತು ಸರ್, ಡ್ರಿಪ್ ಆಯಿತು.
ಕಳೆದ ವರ್ಷ ಇಲ್ಲೂ ಸ್ಪ್ರಿಂಕ್ಲರ್ ಸಿಸ್ಟಮ್ಗೆ ಬದಲಾವಣೆ ಮಾಡಿಕೊಂಡ್ರಿ.
ಹಾಂ ಹೌದು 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 ಹೌದು.
ಹಾಂ. ಸೊ ನೀವು ಆಲ್ರೆಡಿ ನಮಗೆ ಆ ಹಳೆ ತೋಟದಲ್ಲಿ ಹೇಳಿದ್ರಿ, ಈ ಸ್ಪ್ರಿಂಕ್ಲರ್ ಮಾಡ್ಕೊಂಡ್ರೆ ನಿಮಗೆ ಸಾಕಷ್ಟು ಉಪಯೋಗಗಳಾಗ್ತಾ ಇದೆ.
ಹ್ಞೂ ಸರ್, ಹೌದು.
ಸೊ ಅದನ್ನು ನೀವು ಆಲ್ರೆಡಿ ಅಲ್ಲಿ ನಮ್ಗೆ ಹೇಳಿದ್ದೀರಾ.
ಹ್ಞೂ ಸರ್.
ಇಲ್ಲಿ ನಾವು ಈ ತೋಟದಲ್ಲಿ ಗಮನಿಸಿದಂಗೆ ಇದು ಉಳುಮೆ ರಹಿತ, ಯಾವುದೇ ರೀತಿ ಉಳುಮೆ ಮಾಡಿಲ್ಲ, ಯಾವ ತೋಟದಲ್ಲೂ ಉಳುಮೆ ಮಾಡಲ್ಲ.
ಎಲ್ಲದೂ ಎಲ್ಲದೂ ಯಾವುದು ಯಾವುದು ಉಳುಮೆ ಇಲ್ಲ ಸರ್, ಯಾವುದು ಉಳುಮೆ ಇಲ್ಲ.
ಹಾಗಾದರೆ ಇಲ್ಲಿ ಏನು ಕಳೆಗಳು ಬೆಳೆಯುತ್ತೆ, ಕಳೆ ನಿರ್ವಹಣೆ ಹೇಗೆ ಮಾಡ್ತಿದ್ದೀರಾ?
ಅದೇ ಸರ್, ನಮ್ಮದು ಬ್ರಷ್ ಕಟ್ಟರ್ ಒಂದು ಸಣ್ಣ ಮಿಷಿನ್ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಪೂರ್ಣ ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀವಿ ನೋಡ್ರಿ.
ಬ್ರಷ್ ಕಟ್ಟರ್ನಲ್ಲಿ ಮಾಡ್ತೀರಾ? ಹಾಂ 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 ನೋಡಿ ನೋಡಿ ಹಾಂ ನೋಡಿ ಹಾಂ ಈ ಇಷ್ಟು ಸಾವಯವ ತ್ಯಾಜ್ಯ ಇಲ್ಲಿ ನಿರ್ನ ನಿರ್ಮಾಣ ಆಗಿದೆ ಈ ಎರಡು ವರ್ಷದಲ್ಲಿ.
ಅದು ಈ ಹೇಗೆ ಈ ಹುಲ್ಲು ಸರ್ ಇದು. ಹಾಂ ಹ್ಞೂ ಹ್ಞೂ
ಇದೆಲ್ಲ ಮಾಡೋದ್ರಿಂದ ನೋಡಿ ಈ ರೀತಿ ಮುಚ್ಚಿಗೆ ಸಿಕ್ಕಿದೆ, ಮಣ್ಣಿನಲ್ಲೂ ತೇವಾಂಶ ಇದೆ.
ಸರ್ ನೋಡಿ ನೋಡ್ರಿ ಇದು ನೋಡಿ ಹೇಗೆ ಬರುತ್ತೆ, ಇದು ಕೈ ಬರುತ್ತೆ ಸರ್, ಉಕ್ಕಿ ಮಾಡೋದು ಏನಿಲ್ಲ, ಉಂಕ ನೋಡಿದ್ರೆ.
ಹಾಂ ಹೌದು ಹೌದು ನೋಡಿ. ಹಾಂ ಹಾಂ ನೋಡಿ ಈ ಸಮಯದಲ್ಲೂ ತೇವಾಂಶ ಇದೆ ಮತ್ತು ಇದರಲ್ಲಿ ಸಾವಯವ ಅಂಶನೂ ಎದ್ದು ಕಾಣ್ತಾ ಇದೆ.
<laughs> ಹಾಂ ಅದೇ ನಾವು ನೀರು ಭಾಳ ಭಾಳ ಲಿಮಿಟ್ಟು ಕೊಡೋದಿಲ್ಲ, ನೀರೇ ಕೊಡಲ್ಲ, ಭಾಳ ಕಡಿಮೆ.
ಕಡಿಮೆ ನೀರಿನಲ್ಲಿ ಮೇಂಟೈನ್ ಮಾಡ್ತೀರಾ. ಸರಿ ಸರಿ. ಈಗ ಇಲ್ಲಿ ನಾವು ಈ ಅಡಿಕೆ ಗಿಡದಲ್ಲಿ ಶಿವಕುಮಾರ್ ಸರ್ ನಾವು ಗಮನಿಸ್ಬೋದು, ಇಲ್ಲಿ ಎರಡು ಗಿಡಗಳು ಹಾಕೊಂಡಿದ್ದೀರಾ.
ಹಾಂ ಸರ್.
ಈ ನಮ್ಮ ಮೂಲ ಅಡಿಕೆ ಬೆಳೆ ಇದೇನು ಗಿಡ ಇದು?
ಇದು ಇದು ಗ್ಲಿಸಿಡಿಯಾ ಸರ್, ಇದು ಗ್ಲಿಸಿಡಿಯಾ.
ಗ್ಲಿರಿಸೀಡಿಯಾ, ಗೊಬ್ಬರ ಸೊಪ್ಪಿನ ಗಿಡ. ಇಲ್ಲೇನೋ ಇದೆ, ಇದೇ ನುಗ್ಗೆ ಗಿಡ.
ಆ ಕಡೆ ನುಗ್ಗೆ, ನುಗ್ಗೆ ಸರ್, ಅದು ನುಗ್ಗೆ,
ಸೊ ಇದು ಪಶ್ಚಿಮದಲ್ಲಿ ಗ್ಲಿರಿಸೀಡಿಯಾ, ಪೂರ್ವಕ್ಕೆ ನುಗ್ಗೆ.
ಪೂ ನುಗ್ಗೆ ಸರ್ ಅದು.
ಇದು ಏನು, ಇದ್ರ ಬೆನಿಫಿಟ್ ಏನು, ಇದು ಯಾಕೆ ಯೋಚನೆ ಬಂತು, ಹೇಗೆ ಮಾಡ್ತಾ ಇದ್ದೀರಾ?
ಅದೇ ಇದು ಗೊಬ್ಬರ, ಇದು ಸಾರಜನಕನೇನೋ ಇದ್ರ ನುಗ್ಗೆ ಗಿಡದಿಂದ ಸ್ಥಿರೀಕರಣ ಮಾಡುತ್ತೆ ಅಂತ ಅದು ಒಂದು.
ಹಾಂ ಹಾಂ ಸ್ಥಿರೀಕರಣ ಮಾಡುತ್ತೆ. ಹಾಂ ಹ್ಞೂ
ಇದು ಗೊಬ್ಬರ, ಇದು ಆಮೇಲೆ ಈ ಬಿಸಿಲನ್ನು ಅವಾಯ್ಡ್ ಮಾಡುತ್ತೆ, ಜೊತೆಗೆ ಹಸಿರೆಲೆ ಗೊಬ್ಬರ ಇದು.
ಪಶ್ಚಿಮದಲ್ಲಿ. ಹೌದು.
ಹ್ಞೂ ಇದು ಈ ಗಿಡಗಳಿಗೆ ಏನು ತೊಂದರೆ ಏನು ಕಾಣ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರಿ ಕಾಣ ಈ ಎರಡು ಇರೋದ್ರಿಂದಲೇ ಅವು ಗಿಡ ಚೆನ್ನಾಗಿದೆ ಅಂತ ಅಂತ ನನ್ನ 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 ತಿಳುವಳಿಕೆ ಇಲ್ಲಿವರೆಗೆ ನನಗೆ ಬಂದಿರೋಂಥದ್ದು ಈಗ.
ಸೊ ಹಾಂ ಹೌದು ಹೌದು, ನಮ್ಮ ಗಿಡ ಆರೋಗ್ಯವಾಗಿದೆ. ಹ್ಞೂ ಹೌದು ಹೌದು, ಅನುಭವ ಆಗಿದೆ. ಹಾಂ ಮಿತ್ರರೇ, ಇದನ್ನು ನಾವು ಸಂಗಾತಿ ಸಸ್ಯ ಅಂತ ಹೇಳ್ತೀವಿ. ಆಲ್ರೆಡಿ ನಾವು ಇದರ ಬಗ್ಗೆ ವಿವರಣೆ ಕೊಡ್ತಾ ಇರ್ತೀವಿ. ನೋಡಿ, ನಮ್ಮ ಮುಖ್ಯ ಬೆಳೆ ಅಡಿಕೆ. ಅಡಿಕೆಯ ಪಶ್ಚಿಮಕ್ಕೆ ಬೆರಿಸೀಡಿಯ, ಗೊಬ್ಬರ ಸೊಪ್ಪಿನ ಗಿಡ ಅಥವಾ ಹಾಲ್ವಾಣ, ಮುಂದಿನ ಗಿಡದಲ್ಲಿ ಗಮನಿಸ್ಬೋದು ಹಾಲ್ವಾಣ ಇದೆ. ಮತ್ತು ಪೂರ್ವ ಭಾಗಕ್ಕೆ ಅಗಸೆ ಅಥವಾ ನುಗ್ಗೆ ಅಲ್ವಾ? ಅಗಸೆನೂ ಹಾಕಿದ್ದೀರಲ್ವಾ?
ಹ್ಞೂ ಸರ್, ಹಾಂ ಹ್ಞೂ ಸರ್, ಅಗಸ ಇದು ಇದು ನುಗ್ಗೆ
ಕೊಯ್ಲೇ ಇದೆ. ಸೊ ಪೂರ್ವದಲ್ಲಿ ಅಗಸೆ ಅಥವಾ ನುಗ್ಗೆ, ಪಶ್ಚಿಮದಲ್ಲಿ ಹಾಲ್ವಾಣ ಅಥವಾ ಗ್ಲಿರಿಸೀಡಿಯಾ.
ಹಾಲ್ವಾಣ ಗ್ಲಿಸಿಡಿಯಾ ಸರ್.
ಇದನ್ನು ಆವರ್ತನ ರೀತಿ ಇಂಟರ್ಲೀವಿಂಗ್ ಅಂತ ನೋಡಿ. ಇಲ್ಲಿ ಹಾಲ್ವಾಣ ಬಂತ, ನೆಕ್ಸ್ಟ್ ಗ್ಲಿರಿಸೀಡಿಯಾ, ಮತ್ತೆ ಹಾಲ್ವಾಣ, ಮತ್ತೆ ಗ್ಲಿರಿಸೀಡಿಯಾ.
ಹೌದು ಹೌದು.
ಇದು ಆವರ್ತನ ರೀತಿಯಲ್ಲಿ ಪಶ್ಚಿಮದಲ್ಲಿ ಬಂತು. ಪೂರ್ವದಲ್ಲಿ ಎಗೇನ್ ಆವರ್ತನ ರೀತಿಯಲ್ಲಿ ಅಗಸೆ, ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ, ಅಗಸೆ ಮತ್ತು ನುಗ್ಗೆ, ಮತ್ತು ಅಗಸೆ ಮತ್ತು ನುಗ್ಗೆ, ಈ ರೀತಿ ಮಾಡ್ಕೊಂಡು ಬಂದಿದ್ದೀರಾ. ಸೊ ಈ ಸಂಗಾತಿ ಬೆಳೆಗಳಿಗೂ ಒಂದು ವರ್ಷ ಆಯ್ತಾ ಇವಾಗ?
ಹ್ಞೂ ಆಗಿದೆ ಸರ್, ಒಂದು ವರ್ಷ ಆಗಿದೆ.
ಇದನ್ನು ನೀವು ಬೀಜ ತಂದು ನರ್ಸರಿ ಮಾಡಿ ಹಾಕಿದ್ದು.
ಬೀಜ ಬೀಜ ಹೌದು ಹೌದು, ಬೀಜನೇ ತರಿಸ್ಕೊಂಡು ಬೆಂಗಳೂರಿಂದ ತರಿಸ್ಕೊಂಡು ನಾವೇ ಪ್ಯಾಕೆಟ್ ಮಾಡಿದೆಲ್ಲ
ಹಾಂ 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 ಹಾಂ
ನಾಟಿ ಮಾಡಿ ಸರ್.
ಹೌದು. ಸೊ ಈ ಈ ಈ ಬೆಳೆಗಳನ್ನು ನೆಡ್ ನೆಡುವಾಗ ನೆಡು ಸ- ಸ- ಪ್ರಾರಂಭಿಕ ಹಂತದಲ್ಲಿ ಏನೇನು ಕಾರ್ಯಕ್ರಮ ಪ್ರೊಸೀಜರ್ ಮಾಡ್ಕೊಂಡ್ರಿ, ಫಾಲೋ ಮಾಡಿದ್ರಿ?
ಹ್ಞೂ ಸರ್,
ಬೀಜ ತರಿಸಿದ್ದು, ನರ್ಸರಿ ಮಾಡಿದ್ದು, ನೇರವಾಗಿ ನಾಟಿ ಮಾಡಿದ್ದು.
ನೇರ ಅಷ್ಟೇ ಸರ್.
ಹ್ಞೂ
ಒಂದು ಗಿಡದಿಂದ ಒಂದು ಎರಡು ಅಡಿ ದೂರಕ್ಕೆ ಭಾಳ ಸಿಂಪಲ್ಲು.
ಹಾಂ ಹಾಂ ಹಾಂ
ನಾವೇನು ಅದಕ್ಕೇನು ಭಾಳ ಭಾಳ ಪ್ಲ್ಯಾನ್ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಏನಿಲ್ಲ.
ಮಾಡಿ ಏನಿಲ್ಲ. ಹಾಂ ಸರಿ,
ಒಂದು ಗುದ್ಲಿ ತಕ್ಕೊಳ್ಳೋದು, ಒಂದು ಗಿಡ ಇಷ್ಟು ಒಂದು ಕೆ ಜಿ ಮುಕ್ಕಾಲು ಕೆ ಜಿ ಅಷ್ಟು ಪ್ಯಾಕೆಟ್ ಇಟ್ಕೊಂಡಿದ್ವಲ್ಲ, ಹಾಂ ಕವರೆಲ್ಲ ಮಾಡ್ಕೊಂಡಿದ್ವಲ್ಲ, ಹಾಕೋದು ಬಿಡೋದು.
ಹಾಕೊಂಡು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕೊಂಡು ಬಂದ್ರಿ. ಇದು ಮತ್ತೆ ಇದು ರೀಪ್ಲೇಸ್ಮೆಂಟ್ ಮಾಡಿರೋದಾ? ಅಂದರೆ ಹೋದ ಗುಣಿಗೆ ಮತ್ತೆ ಸಂಗಾತಿ ಗಿಡನೇ ಮತ್ತೆ ಹಾಕಿದ್ದೀರಾ?
ಇದು ಹೋಗಿ ಹೋಗೋಣ ಸರ್, ಹುಟ್ಟಿರ್ಲಿಲ್ಲ, ಮತ್ತೆ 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 ಹಾಕೊಂಡಿದ್ವಿ ಸರ್.
ಹಾಂ ಹಾಂ. ಸೊ ಇದು ಹೊಸದಾಗಿ ಹಾಕಿರೋ ನುಗ್ಗೆ ಮತ್ತು ಹಲವಾಣ, ಇದನ್ನು ನೀವು ಬಿಡಲು ಮಾಡ್ತಾ ಇದ್ದೀರಾ.
ಮತ್ತೆ ಇದು ನುಗ್ಗೆ, ಅದು ಹಾಲ್ವಾಣ ಸರ್. ಹೌದು ಹೌದು ಹೌದು.
ಸೊ ಈ ರೀತಿ ಸಂಗಾತಿ ಬೆಳೆಯನ್ನು ಮುಖ್ಯ ಬೆಳೆ ಪಕ್ಕದಲ್ಲಿ ಬೆಳ್ಕೊಳ್ಳೋದ್ರಿಂದ ನಿಮಗೆ ನೆರಳು, ಮುಚ್ಚಿಗೆ ಮತ್ತು ಸಾರಜನಕ ಸ್ಥಿರೀಕರಣ.
ಹ್ಞೂ ಆಮೇಲೆ ಸರ್, ಆಮೇಲೆ ತೊಗರಿ ಹಾಕೊಂಡಿದ್ದೀವಿ.
ಹೇಳಿ.
ಆಮೇಲೆ ಇದು ಹ್ಞೂ ತೊಗರಿ, ಇದು ಹೌದು, ಅದು ತೊಗರಿ, ಅದು ಇದು ಇಲ್ಲಿ ಬರೀ ಸರ್, ಇದು ಚೆನ್ನಾಗಿ ಕಾಣುತ್ತೆ.
ಹಾಂ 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 ಹೌದು. ಹಾಂ
ಇದು ತೊಗರಿ ಸರ್, ತೊಗರಿ ಹಾಕಿದ್ದೀವಿ, ಏನೋ ಹುಳ ಕಡಿತಾ ಇದ್ದಾವೆ ಎರಡೂ ಕಡೆ, ಉತ್ತರ ದಕ್ಷಿಣ ಎರಡೂ ಕಡೆ ತೊಗರಿ ಗಿಡ ಹಾಕೊಂಡಿದ್ವಿ.
ಹಾಂ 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 ಹೌದಾ? ಹಾಂ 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 ತೊಗರಿ ಹಾಕಿದ್ದೀರಾ. ಇದೊಂದು ದ್ವಿದಳ ಧಾನ್ಯದ ಬೆಳೆ.
ದ್ವಿದಳ ಧಾನ್ಯ ಬೆಳೆ ಹಾಕೊಂಡಿದ್ವಿ, ಅದು ಏನು ಹುಳ ಕಡಿತಾ ಇದ್ದಾವೆ, ಅದು ಏನು ಹಾಂ ಬೀಜನ ಅಲ್ಲೇ ಇದು ಮಾಡಿಬಿಟ್ಟು.
ಹ್ಞೂ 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 ನೇರವಾಗಿ ಬೀಜ ಬಿತ್ತನೆ ಮಾಡಿ ಹಾಕಿದ್ದಲ್ಲ? ಹಾಂ ಹಾಂ ಇದು ಬಹುವಾರ್ಷಿಕ ತೊಗರಿ, ಪೆರಿನಿಯಲ್ ಪಿಜನ್ ಅಂತ ಹೇಳ್ತೀವಿ.
ಹಾಂ ಹೌದು,
ಸೊ ಅದು ಸಾಕಷ್ಟು ಎತ್ತರ ಬರುತ್ತೆ, ಭಾಳ ವರ್ಷಗಳು ಇರುತ್ತೆ.
ಏನೋ ಕಡಿತಾ ಇದ್ದಾವೆ ಅದೇನು ಸ
ಅದು ಈ ಸಮಯದಲ್ಲಿ ಬರುತ್ತೆ, ಜುಲೈ ತಿಂಗಳಲ್ಲಿ ಎಲ್ಲ ಥರದ್ದು ಹುಳಗಳಿರುತ್ತೆ.
ಹಾಂ ಹಾಂ
ನೀವು ಈ ಕೋಕೋ ಗಿಡಕ್ಕೆಲ್ಲ ಏನು ಸ್ಪ್ರೇ ಮಾಡ್ತೀರಾ? ಸಕ್ಕಿಂಗ್ ಪೆಸ್ಟ್, ಹುಳ, ರಸಾಯನ ಕೀಟ ಬರದೇ ಇರೋ ಥರ
ಈ ಬೇವಿನ ಎಣ್ಣೆನ ಹೊಡೆದ್ವಿ ಸರ್ ಒಂದು ಸರಿ.
ಎಣ್ಣೆ, ಬೇವಿನ ಎಣ್ಣೆ ಕೊಡ್ತೀರಾ? ಹಾಂ ಹಾಂ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ದ್ರಾವಣ ಮಾಡಿ ಹಾಕಬೇಕು ಅಂತಿದೆ.
ಈಗೇನೋ ಮತ್ತೆ ಈ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದನ್ನು ದ್ರಾವಣನ ಅದು ಒಂಚೂರು ಕೊಡಬೇಕು ಅಂತ.
ಅದನ್ನು ನಮ್ಮ ತೊಗರಿ ಗಿಡಕ್ಕೂ ಕೊಡಿ. ನಮ್ಮ ತೊಗರಿ ಗಿಡಕ್ಕೂ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಸ್ಪ್ರೇ ಮಾಡಿದ್ರೆ ಸೊ ನಿಮ್ಮ ಇದು ಏನು ಆ ಹುಳ ತಿನ್ನುತ್ತೆ ಅಂದ್ರಲ್ಲ, ಅದ್ರ ಬಾಧೆ ಕಮ್ಮಿ ಆಗುತ್ತೆ.
ಹ್ಞೂ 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 ಹೌದೌದು.
ಆಮೇಲೆ ಇಲ್ಲಿ ನಾನು ಇದನ್ನು ನೋಡಿದೆ, ಯಾವುದು ನಮ್ಮ ನಸುಗುನ್ನಿ, ವೆಲ್ವೆಟ್ ಬೀನ್ಸು.
ನಸುಗುನ್ನಿ, ಹಾಂ ವೆಲ್ವೆಟ್ ಬೀನ್ಸು
ಇದ್ರ ಬಗ್ಗೆ ಹೇಳಿ, ಇದು ಯಾವಾಗ ಹಾಕಿದ್ರಿ? ಈಗ ಹಾಕಿದ್ದಲ್ಲ, ಹೋದ ವರ್ಷ ಹಾಕಿದ್ದ?
ಸರ್. ಇಲ್ಲಿ ಹೋದ ಹೋದ ಮುಂಗಾರಲ್ಲಿ ಹಾಕಿದ್ವಿ.
ಹಾಂ ಹಾಂ ಹಾಂ
ಹೋದ ಮುಂಗಾರಲ್ಲಿ ಹಾಕಿದಂಥ ಬೀಜಗಳು ಉಳಿದದ್ದು ಹುಟ್ಟಿದಾವೆ ಸದ್ಯ, ಹುಟ್ಟಿದಾವೆ ಬೀಜ.
ಇದು ಹೋದ ಮುಂಗಾರಲ್ಲಿ ಹಾಕಿದ್ದು, ಒಂದು ಎಂಟತ್ತು ತಿಂಗಳು ಇಲ್ಲೇ ಬಿಟ್ಬಿಟ್ಟಿದ್ರ ಇದನ್ನ?
ಹಾಂ ಹೌದು, ಹಾಗೇನೆ ಫುಲ್ ಎಲ್ಲ ಎಲ್ಲ ಕ ಎಲ್ಲ ಆವರಿಸ್ಕೊಂಡಿತ್ತು.
ಪೂರ್ತಿ ಪೂರ್ತಿ ಕವರ್ ಕ್ರಾಪು. ಹಾಂ ಹಾಂ
ಈ ಮತ್ತೆ ಬಿಟ್ಟರೆ ಮತ್ತೆ ಆವರಿಸ್ಕೊಳ್ಳುತ್ತೆ. ಈಗ ಬಿಟ್ಟರೆ ಈ ಮೊನ್ನೆ ಬ್ರಷ್ ಕಟ್ಟರ್ ಹೊಡೆದಾಗ ಎಲ್ಲ ಇದಾಗಿದೆ.
ಹಾಂ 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 ಅಂದರೆ ನೀವು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಚ್ಚಿಗೆ ಬೆಳೆಯಾಗಿ ನಸುಗುನ್ನಿ ವೆಲ್ವೆಟ್ ಬೀನ್ಸ್ ಹಾಕಿದ್ರಿ.
ಈಗ ನಸುಗುನ್ನಿ ವೆಲ್ವೆಟ್ ಬೀನ್ಸ್,
ಅದು ನಿಮ್ಮ ತೋಟವನ್ನು ಪೂರ್ತಿ ಮುಚ್ಕೊಂಡಿತ್ತು, ಕವರ್ ಮಾಡಿತ್ತು.
ಹೌದೌದು,
ಹಾಗಾಗಿ ಈ ಮೊನ್ನೆ ಬೇಸಿಗೆ ಏನಿತ್ತು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆ ಟೈಮಲ್ಲಿ ಇದು ತೇವಾಂಶ ಕಾಪಾಡಿದೆ.
ತೇವ ಕಾಪಾಡಿತ್ತು ಕಾಪಾಡಿತ್ತು ಹೌದೌದು ಹೌದು, ಸುಲಭ ಆಗುತ್ತೆ.
ಬೇಸಿಗೆಯಲ್ಲಿ ನಿರ್ವಹಣೆ ನಿಮ್ಗೆ ಭಾಳ ಸುಲಭ ಆಗಿದೆ. ಈ ಮಳೆಗಾಲ ಬಂದ ಮೇಲೆ ಅದನ್ನು ಬ್ರಷ್ ಕಟ್ಟರ್ನಲ್ಲಿ ಕತ್ತರಿಸಿದ್ದೀರ.
ಆಮೇಲೆ ಈ ಹುಲ್ಲೆಲ್ಲ ಹುಲ್ಲೆಲ್ಲ ಇದೆಯಲ್ಲ, ಹುಲ್ಲು ಈ ಏನು ನಮ್ಮ ಗರಿಕೆ ಇದೆಯಲ್ಲ, ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ.
ಹಾಂ, ಹೌದು ಹೌದು ಹೌದು.
ಇದು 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 ಯಾವುದು ಇದ್ರದ್ದು ಈ ಚೊಗಚೆ, ಈ ಆ ಕಡ್ಡಿ ಇದು ಎಲ್ಲ ಕಟ್ ಮಾಡಿ ಹಾಕಿದೆ ಅದು ತ್ಯಾಜ್ಯಗಳು.
ಹಾಂ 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 ಈ ತ್ಯಾಜ್ಯಗಳನ್ನು ಕತ್ತರಿಸಿ ಹಾಕ್ತಾ ಇದ್ದೀರಾ. ಮಿತ್ರ, ಇದು ಒಂದು ನೋಡಿ ಕವರ್ ಕ್ರಾಪ್ ಅಂತ ಹೇಳ್ತೀವಿ, ಮುಚ್ಚಿಗೆ ಬೆಳೆ ವೆಲ್ವೆಟ್ ಬೀನ್ಸ್ ಅಥವಾ ನಸುಗುನ್ನಿ. ಇದನ್ನು ನಾವು ಈ ಥರ ಪ್ರಾರಂಭಿಕ ಹಂತದಲ್ಲಿ ಎಲ್ಲ ಕಡೆ ಬಿಸಿಲು ಬೀಳ್ತಿದ್ದಾಗ ಇದನ್ನು ಹಾಕೋದ್ರಿಂದ ಇದು ತೋಟವನ್ನೆಲ್ಲ ಆವರಿಸ್ಕೊಳ್ಳುತ್ತೆ. ಯಾವ ತೋಟದಲ್ಲಿ ಗರಿಕೆ ಹುಲ್ಲು ಅಥವಾ ಶುಂಠಿ ಹುಲ್ಲು ಜಾಸ್ತಿ ಇರುತ್ತೋ ಅಲ್ಲಿ ಆ ಕಳೆ ಮೇಲೆ ಬಿಸಿಲು ಬೀಳ್ದಂಗೆ ನಾವು ಮಾಡಬೇಕು. ಅದಕ್ಕೆ ಇದು ಮುಚ್ಚಿಗೆಯಾಗಿ ಈ ಒಂದು ನಸುಗುನ್ನಿ ಅಥವಾ ವೆಲ್ವೆಟ್ ಬೀನ್ಸ್ನ ಬಳಸ್ಬೋದು. ಇದನ್ನು ಶಿವಕುಮಾರ್ ಸರ್ ಹೋದ ವರ್ಷ ಇಪ್ಪತ್ನಾಲ್ಕು ಇಸ್ವಿನಲ್ಲಿ ಹಾಕಿದ್ದಾರೆ. ಹತ್ತು ತಿಂಗಳು ಅದು ಇಲ್ಲಿ ಮುಚ್ಚಿಗೆ ಮಾಡಿಕೊಟ್ಟಿದೆ. ಇರೋ ತನಕ ಸಾರಜನಕನೂ ಸ್ಥಿರೀಕರಣ ಮಾಡಿಕೊಟ್ಟಿದೆ. ನಂತರ ಬ್ರಷ್ ಕಟ್ಟಲ್ಲಿ ಹೊಡೆದಾಗ ಒಂದು ಒಳ್ಳೆಯ ಒಂದು ಸಾವಯವ ದ್ರವ್ಯ ಬಯೋಮಾಸ್ ಇಲ್ಲಿ ಕ್ರಿಯೇಟ್ ಆಗಿದೆ. ಇದು ಅವರ ಅನುಭವಕ್ಕೆ ಬಂದಿದೆ. ಈ ರೀತಿ ದ್ವಿದಳ ಧಾನ್ಯಗಳಾದಂತಹ ವೆಲ್ವೆಟ್ ಬೀನ್ಸು, ತೊಗರಿ, ಆಮೇಲೆ ಅಗಸೆ, ಹಾಲವಾಣ, ಗ್ಲಿರಿಸೀಡಿಯಾ, ನುಗ್ಗೆ ಇವೆಲ್ಲವನ್ನೂ ನೀವು ಇಲ್ಲಿ ಜೋಡಿಸ್ತಾ ಬರ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ತೋಟದಲ್ಲಿ ಒಂದು ರೀತಿ ವೈವಿಧ್ಯತೆ, ಏಕ ಏಕದಳ ಏಕದಳ ಬೆಳೆಯಾದ ನಮ್ಮ ಅಡಕೆ ಜೊತೆಗೆ ಈ ರೀತಿ ದ್ವಿದಳ ಸಾರಜನಕ ಸ್ಥಿರೀಕರಣ ಧಾನ್ಯಗಳನ್ನು ಗಿಡಗಳನ್ನು ಜೋಡಿಸ್ತಾ ಬಂದಿರೋದ್ರಿಂದ ಒಂದು ವೈವಿಧ್ಯತೆ ಬಂದಿದೆ, ಸೃಷ್ಟಿಯಾಗಿದೆ ಅಂತ ನಾವಿಲ್ಲಿ ಗಮನಿಸ್ಬೋದು.
ಇನ್ನೂ ಬೇಕು ಸರ್ ಟೈಮು, ಇನ್ನೂ ಸ್ವಲ್ಪ ಇನ್ನೂ ಇನ್ನೂ ಸ್ವಲ್ಪ ಸಮಯ ಬೇಕು ಸರ್. ಇದು ಸಮಯ ಬೇಕಾದರೆ ಇನ್ನೂ ಸ್ವಲ್ಪ ಆದರೆ ಇನ್ನೊಂದು ವರ್ಷ ಎರಡು ವರ್ಷ ಕಳೆದ್ರೆ
ಹಾಂ ಹಾಂ ಇದಕ್ಕೆ ಏನೇನು ಒಳಸುರಿ ಒಳಸುರಿಗಳನ್ನು ಕೊಟ್ಟಿರ? ಆಡುಕುರಿ ಗೊಬ್ಬರನ್ನು ಕೊಟ್ಟರೆ ಸ್ವಲ್ಪ ಇದಕ್ಕೆ?
ಅಲ್ಲ. ಓದ್ ಈ ಓದಿ ಇದು ಇಂಡಿ ನೀರು ಸರ್, ಇಂಡಿ ಇಂಡಿ ನೀರು,
ಓ, ಹಿಂಡಿ ದ್ರಾವಣದ ಶೇಷ. ಹ್ಞೂ ಹ್ಞೂ ಇದನ್ನು ಕೊಡ್ತಾ ಬರ್ತೀರಾ? ಹಾಂ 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 ಸರಿ.
ಹ್ಞೂ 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 ಹಿಂಡಿಂದು ಇದು ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಅದು ದ್ರಾವಣ ಕುಡಿದ್ವಿ ಸರ್.
ಹಾಂ ಹಾಂ ದ್ರಾವಣ ಕೊಟ್ಟಿದ್ದೀರಾ. ಮತ್ತು ಒಂದು ಸತಿ ಸ ಕುರಿ ಗೊಬ್ಬರ ಕೊಟ್ಟಿದ್ರಿ. ದೊಡ್ಡ ದೊಡ್ಡ ತೋಟಕ್ಕೆ ಮಾತ್ರ ಹಾಕಿದ್ರೆ ಅವಾಗ ಸ್ವಲ್ಪ ಕೊಟ್ಟಿರಲ್ಲ,
ಅದು ಅದು ಮೊದಲೇ ಸರ್ ದೊಡ್ಡ ದೊಡ್ಡ ತೋಟ ಕೊಟ್ಟರಲ್ಲ ಆ ಟೈಮಲ್ಲಿ. ಇಲ್ಲ ಗಿಡ ಹಾಕ್ಬೇಕಾದ್ರೆ ಸರ್ ಸ್ವಲ್ಪ ಕೊಟ್ಟೇ ಇಲ್ಲ ಅವಕ್ಕೆ, ಕೊಟ್ಟೇ ಇಲ್ಲ ಸರ್.
ಆಮೇಲೆ ಕೊಟ್ಟಿಲ್ಲ ಏನು? ಹಾಂ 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 ಈಗ ಸಗಣಿ ಬಗ್ಗಡದ ನೀರು, ಹಿಂಡಿ ದ್ರಾವಣ
ಸಗಣಿ ಬಗ್ಗಳ ಹಿಂಡಿ ದ್ರಾವಣ ಇದು ಮೊದಲನೇ ಒಂದೇ ಸರಿ ಸರ್ ಕೊಟ್ಟಿರೋದು.
ಈ ಸಲ ಕೊಡ್ತಿದ್ದೀರಾ.
ಈಗ ಈ ಕೊಟ್ಮೇಲೆ ಅದು ಹಿಂಡಿ ದ್ರಾವಣ ಕೊಟ್ಮೇಲೆ ಭಾಳ ಕಪ್ಪಾಗಿದೆ, ಭಾಳ ಕಪ್ಪಾಯ್ತು ನೋಡಿ ಸರ್ ಈಗ.
ಬದಲಾವಣೆಗಳಾಗಿದೆ. ಹಾಂ, ಅಂದರೆ ನಾನು ಹೇಳ್ತಿರ್ತೀನಿ ಮಿತ್ರರೇ, ಎಣ್ಣೆ ಬೀಜದ ಹಿಂಡಿ ದ್ರಾವಣವನ್ನು ಕೊಡೋದ್ರಿಂದ ನಮಗೇನಾಗುತ್ತೆ ಅಂದರೆ ಸೂಕ್ಷ್ಮಜೀವಿಗಳಿಗೆ ಊಟ ಕೊಟ್ಟಂಗಾಯಿತು. ಅವು ಕೆಲಸ ಮಾಡ್ತವೆ. ಈ ರೀತಿ ನಾವು ಮುಚ್ಚಿಗೆ ಕೊಡ್ತೀವ, ಮುಚ್ಚ ಮುಚ್ಚಿಗೆ ಮಾಡಿರ್ತೀವಿ. ಈ ಮುಚ್ಚಿಗೆಯನ್ನು ಕರಗಿಸಿ ಗೊಬ್ಬರ ಮಾಡಲಿಕ್ಕೆ ಮಣ್ಣು ಜೀವಿಗಳು ಮತ್ತು ಸೂಕ್ಷ್ಮಜೀವಿಗಳು ಬೇಕು, ಅವಕ್ಕೆ ಊಟ ಕೊಡಬೇಕು. ಹಾಗಾಗಿ ನಾವು ಹಿಂಡಿ ದ್ರಾವಣ ಮಾಡಿ ಬುಡದಲ್ಲಿ ಹಾಕೋದ್ರಿಂದ ಈ ಮುಚ್ಚಿಗೆಯನ್ನು ನಾವು ಡೈಜೆಸ್ಟ್ ಮಾಡಿ ಒಂದು ಉತ್ಕೃಷ್ಟವಾದ ಸಾವಯವ ಗೊಬ್ಬರ ತಯಾರು ಮಾಡ್ತೇವೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು.
ನೋಡಿ, ಒಂದು ಹಾಲ್ವಣ ಗಿಡ ಸವರಿದ್ದಕ್ಕೆ ನಿಮಗೆ ಇಷ್ಟು ತ್ಯಾಜ್ಯ ಸಿಕ್ತು.
ಹೌದು ಹೌದೌದು,
ಇದು ಮೊದಲನೇ ವರ್ಷದಲ್ಲಿ.
ಮೊದಲನೇ ವರ್ಷ ಸರ್. ಹೌದೌದು ಹೌದೌದು,
ಹೋಗ್ತಾ ಹೋಗ್ತಾ ಮುಂದೆ ನಿಮಗೆ ಸಾಕಷ್ಟು ಸಾವಯವ ದ್ರವ್ಯ ಇದ್ರಲ್ಲಿ ಸಿಗುತ್ತೆ. ಶಿವಕುಮಾರ್ ಸರ್, ಒಂದು ಗಿಡ ಒಂದು ಇದನ್ನು ಸ್ವಲ್ಪ ಎತ್ತರವಾಗಿ ಬೆಳೆಯಕ್ಕೆ ಬಿಡಿ, ಯಾಕೆಂದರೆ ಈ ಅಡಿಕೆ ಗಿಡಕ್ಕೆ ಇನ್ನೂ ಎರಡು ವರ್ಷ ನೆರಳಬೇಕು.
ಒಂದು ಗಿಡ. ಹಾಂ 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 ಸರ್, ಹಾಂ ಬಿಡ್ತೀನಿ ಸರ್, ಬಿಡ್ತೀನಿ. ಹ್ಞೂ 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 ಹಾಂ ಹೌದೌದು,
ಆ ಕಾಂಡದ ಮೇಲೆ ಬಿಸಿಲು ಬೀಳಬಾರ್ದು ಬೇಸಿಗೆಯಲ್ಲಿ. ಹಾಗಾಗಿ ಇದು ಯಾವುದೋ ಒಂದು ಬ್ರಾಂಚ್ ಬರುತ್ತಲ್ಲ ನೆಕ್ಸ್ಟು, ಹಾಂ ಹಾಂ ಅದನ್ನು ಹಾಂ ಇದನ್ನು ಎತ್ತರಕ್ಕೆ ಬಿಟ್ಬಿಡ್ರಿ, ನೆರಳು ಕಾಪಾಡ್ಕೊಳ್ಳಿ.
ಇದನ್ನೇ ಬಿಟ್ಬಿಡ್ತೀನಿ ಸರ್, ಇದನ್ನೇ ಬಿಟ್ಬಿಡ್ತೀನಿ. ಹ್ಞೂ ಹೌದು
ಸೊ ಇಲ್ಲೂ ಕೋಕೋ ಹಾಕಿದ್ದೀರಾ ಅಂತರ್ ಬೆಳೆಯಾಗಿ.
ಹಾಂ ಸರ್, ಕೋಕೋ ಇದರಲ್ಲಿ ಇಲ್ಲಿದೆ.
ಮತ್ತು ಈಗ ಜಾಯಕಾಯಿ ಜೋಡಿಸೋ ಒಂದು ಯೋಜನೆಯೂ ಇದೆ.
ಹಾಂ ಹಾಂ, ಜಾಯ್ಕಾಯಿ ಇದರ ಇದೆ ಸರ್.
ಹಾಂ, ಸೊ ಇದನ್ನು ಮಿತ್ರರೇ ಡಯಾಗನಲ್ ಸೆಂಟರ್ ಅಂತ ನೋಡಿ. ಹೊಸದಾಗಿ ನೀವು ಅಡಿಕೆ ತೋಟ ಮಾಡಿರೋರು ನಾಲ್ಕು ಅಡಿಕೆ ಗಿಡದ ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಕೋಕೋ ಹಾಕೊಳ್ಳಿ. ಮತ್ತು ಇವು ಈ ಕೋಕೋಗೂ ನೆಕ್ಸ್ಟ್ ಇನ್ನೊಂದು ಕೋಕೋಗೂ ಹದಿನೆಂಟು ಅಡಿ ಕೊಟ್ಕೊಳ್ಳಿ ಗ್ಯಾಪು. ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಎರಡೂ ದಿಕ್ಕಲ್ಲಿ ಹದಿನೆಂಟು ಅಡಿ ಇರಲಿ.
ಎರಡು ಎರಡು ಕಡೆ ಹದಿನೆಂಟು ಸರ್.
ನೆಕ್ಸ್ಟ್ ಏನು ಮಾಡಿ ನೀವು ಜಾಯಕಾಯಿ ಹಾಕಬೇಕು ಅಂದರೆ ನೋಡಿ, ಈ ಪಟ್ಟೆ ಖಾಲಿ ಇದೆಯಲ್ವಾ, ಈ ಪಟ್ಟೆನಲ್ಲಿ ನಾಲ್ಕು ಅಡಿ ಸೆಂಟ್ರಿಗೆ ಇಲ್ಲಿ ತೊಗೊಳ್ಳಿ ಜಾಯಕಾಯಿನ.
ಹಾಂ ಸರ್, ಈ ಈ ಲೈನ್ ಖಾಲಿ ಇದೆ. ಹಾಂ ಹಾಂ ಹಾಂ
ಅದು ತ್ರಿಭುಜಾಕಾರದಲ್ಲಿರುತ್ತೆ. ನನ್ನ ಎರಡೂ ಕೋಕೋಗೆ ತ್ರಿಭುಜಾಕಾರವಾಗಿ ಇಲ್ಲಿ ಬರುತ್ತೆ.
ಹ್ಞೂ ಹಾಂ ಹಾಂ ಹೌದು
ಸೊ ಅಂದರೆ ಒಂದು ಸಾಲು ನಮಗೆ ಹದಿನೆಂಟು ಅಡಿ ಅಂತರದಲ್ಲಿ ಕೋಕೋ, ಇನ್ನೊಂದು ಸಾಲು ಹದಿನೆಂಟು ಅಡಿ ಅಂತರದಲ್ಲಿ ಜಾಯ್ಕಾಯಿ.
ಹ್ಞೂ ಸರ್.
ಇವೆರಡವನ್ನು ನಾವು ಇಲ್ಲಿ ಸೇರಿಸ್ತಾ ಬರ್ಬೋದು.
ಹ್ಞೂ
ಸೊ ಈ ಸಲ ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ. ಮುಂದಿನ ಮುಂಗಾರಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿನ ಹಾಕೋಬೋದು.
ಹಾಗಾದ್ರೆ ಜಾಯ್ಕಾಯಿ ಗಿಡ ನಮ್ಗೆ ಇನ್ನೂ ಹೆಚ್ಚಿಗೆ ಬೇಕಾಗುತ್ತೆ ಸರ್.
ಅಲ್ಲಿ ಈಗ ತಂದಿರೋ ಗಿಡಗಳನ್ನ ಈಗ ಹಾಕೋಣ.
ಮುಂದೆ ಹ್ಞೂ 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 ಅದೇ ಸರ್.
ಅದು ಈ ಮುಂಗಾರು ಈ ಬೇಸಿಗೆ ಕಳೀಲಿ, ಅಂದರೆ ಈ ಬೇಸಿಗೆ ಕಾಪಾಡೋಣ, ಇಪ್ಪತ್ತಾರು ಬೇಸಿಗೆ ಕಾಪಾಡ್ಕೊಳ್ಳಿ. ಮುಂದಿನ ಮುಂಗಾರಿಗೆ ಮತ್ತೆ ಆ ಪರಿಸ್ಥಿತಿ ನೋಡಿಕೊಂಡು ಮಾಡೋಣ.
ಹ್ಞೂ ಹ್ಞೂ
ಮತ್ತು ನೀವು ಜಾಯ್ಕಾಯಿ ಗಿಡ ಮತ್ತು ಕೊಕ್ಕು ಗಿಡ ನೆಟ್ಟಿದ್ದೀರಾ, ಅದಕ್ಕೆ ಹಸಿರು ಬಳೆ ಮತ್ತು ನೆರಳು, ತೊಗರಿ ಮತ್ತು ಚೊಗಚೆ ಅದನ್ನು ಹಾಕೋದು ಮರಿಬೇಡಿ.
ಹಾಂ
ಯಾಕಂದರೆ ಯಾವುದೇ ಗಿಡಕ್ಕೆ ಮಿತ್ರರೇ ಪ್ರಾರಂಭದಲ್ಲಿ ನೆರಳು ಬೇಕೇ ಬೇಕು.
ಹೌದೌದು ಹೌದು,
ನೆರಳು ಬೇಕಾಗಿರೋದು ನನ್ನ ಕೋಕೋ ಗಿಡಕ್ಕಲ್ಲ. ನೋಡಿ, ಇದನ್ನು ಗಮನಿಸಿ, ಬಹಳ ಮುಖ್ಯ. ಇಲ್ಲಿ ನನಗೆ ನೆರಳು ವೃಕ್ಷ ಇಲ್ಲ. ಆ ಕಡೆ ತೊಗ ತೊಗರಿ ಮತ್ತು ಚೊಗಚೆ ಅಥವಾ ನುಗ್ಗೆ, ಹಾಲು ಒಣಗಿ ದಿರ್ಸಿಡಿ ಬೇಡ, ಇಲ್ಲಿ ತೊಗರಿ ಅಥವಾ ಚೊಗಚೆ ಅಥವಾ ನುಗ್ಗೆ ಮೂರಲ್ಲೊಂದು ಹಾಕಿ. ಇದು ಅಥವಾ ಇಲ್ಲಿ ಮತ್ತೆ ಹಸಿರು ಗಿಡಕ್ಕೆ ಹಸಿರು ಬಳೆ ಅಂತ ಹೇಳ್ತೀನಿ.
ಬಳೆ ಬಳೆ ಬಳೆ
ಇಲ್ಲಿ ಸೆಣಬುಡ ಹೆಂಜ ಹುರುಳಿ ಬೀಜ ಬಿತ್ತುಬಿಡ್ರಿ, ನಾಳೆನೇ ಹಾಕಿದ್ನ. ಇದು ಹಾಕೋದ್ರಿಂದ ಇಲ್ಲಿ ನಮಗೆ ಈ ಗಿಡ ಬೆಳೆಯುತ್ತೆ, ಸೆಣಬುಡ ಹೆಂಚ ಹಸಿರು ಬಳೆ, ಅದು ಈ ಗಿಡವನ್ನು ಕಾಪಾಡುತ್ತೆ. ಇಲ್ಲಿ ನಮಗೆ ಈ ರೀತಿ ಬಿಸಿಲು ಬೀಳಬಾರ್ದು. ಬಿಸಿಲು ಬಿದ್ದರೆ ಏನಾಗುತ್ತೆ, ಮಣ್ಣು ಬಿಸಿ ಆಗ್ತಾ ಹೋಗುತ್ತೆ.
ಹೌದು
ಮಣ್ಣು ಬಿಸಿ ಆಗೋದ್ರಿಂದ ಸೂಕ್ಷ್ಮಜೀವಿಗಳು ಕೆಲಸ ಮಾಡಲ್ಲ, ಹೊರಗಡೆ ಹೊರಟೋಗ್ತವೆ. ಹಾಗಾಗಿ ಯಾವುದೇ ಗಿಡಕ್ಕೆ ಪ್ರಾರಂಭದಲ್ಲೇ ನೆರಳಿರಬೇಕು, ಆ ನೆರಳು ಇಲ್ಲೇ ಸೃಷ್ಟಿ ಆಗಬೇಕು. ಅದಕ್ಕೆ ನಾವು ಅಲ್ಪಾವಧಿ ಗ್ರೀನ್ ಮೆನ್ಯೂರ್ ಪ್ಲಾಂಟ್ಸ್, ಹಸಿರೆಲೆ ಗೊಬ್ಬರದ ಗಿಡಗಳಾದಂಥ ಸೆಣಬು ಹೆಂಚವನ್ನು ಮತ್ತು ತೊಗರಿ ಮತ್ತು ನುಗ್ಗೆ ಅಥವಾ ಚೊಗಚೆ ಇದನ್ನು ಇಲ್ಲಿ ಹಾಕ್ತಾ ಬರೋಣ. ಯಾವುದೇ ಗಿಡ ಶಿವಕುಮಾರ್ ಸರ್, ನೆಕ್ಸ್ಟ್ ಟೈಮ್ ನೀವು ನಾಟಿ ಮಾಡಿದಾಗ ಹಸಿರು ಬಳೆ ಮಾಡೋದು ಮರಿಬೇಡಿ.
ಹ್ಞೂ ಸರ್, ಹೌದು ಹೌದು ಹೌದು
ಆಮೇಲೆ ಆ ಕಡೆ ಈ ಕಡೆ ಒಂದು ಸಂಗಾತಿ ಕೊಡೋದನ್ನು ಮರಿಬೇಡಿ.
ಹೌದು ಹೌದು
ಅವೆರಡನ್ನು ಮಾಡ್ಕೊಂಬಿಡ್ರಿ, ಇದು ಬಹಳ ಆರೋಗ್ಯವಾಗಿರುತ್ತೆ. ಇದು ನೀವು ಜಾಯಕಾಯಿ ನೆಟ್ಟಿದ್ದೀರಲ್ಲ, ಜಾಯಕಾಯಿ ಗಿಡಕ್ಕೂ ಇದೇ ಪದ್ಧತಿನ ಅನುಸರಿಸಿ.
ಹೌದು
ಮಿತ್ರರೇ, ಇದುವರೆಗೂ ನಾವು ಕುಂಕನಾಡು ಗ್ರಾಮ, ಯಗಟಿ ಹೋಬಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಶಿವಕುಮಾರ್ ಸರ್ ಅವರ ತೋಟಕ್ಕೆ ಬಂದ್ವಿ.
ಬೆಳಗ್ಗೆಯಿಂದ ನಾವಿಲ್ಲೆಲ್ಲ ಗಮನಿಸಿದ್ದೀವಿ, ನೀವು ನೋಡಿರ್ಬೋದು. ಅಡಿಕೆ ಮ ಅಡಿಕೆ ಮುಖ್ಯ ಬೆಳೆ, ತೆಂಗು ಬಾರ್ಡರ್ ಕ್ರಾಪ್ಸು, ಮತ್ತು ಈಗ ಅಂತರ ಬೆಳೆಯಾಗಿ ಕೋಕೋ, ಜಾಯ್ಕಾಯಿ ಮತ್ತು ಕಾಳುಮೆಣಸು, ಇದು ಮೂರನ್ನು ಇಲ್ಲಿ ಜೋಡಿಸಿದ್ದಾರೆ. ಮುಖ್ಯವಾಗಿ ಇವರು ಸುಸ್ಥಿರ ಸಾವಯವ ಕೃಷಿ ಕಡೆ ಹೆಜ್ಜೆ ಇಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಸಾವಯವ ದ್ರವ್ಯಗಳನ್ನು ಉತ್ಪಾದನೆ ಮಾಡ್ಕೊಳ್ಳೋಕ್ಕೆ ಸಂಗಾತಿ ಗಿಡವಾಗಿ ಗ್ಲಿರಿಸೀಡಿಯಾ, ಹಾಲವಾಣ, ಅಗಸೆ ಮತ್ತು ನುಗ್ಗೆ ಮತ್ತು ತೊಗರಿ ಇದಿಷ್ಟನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರ ಜೊತೆಗೆ ಈಗ ನಾನು ಹೇಳಿದಾಗೆ ಹಸಿರು ಬಳೆಯನ್ನು ಸಹ ಮುಂದೆ ಮಾಡಲಿದ್ದಾರೆ. ಮತ್ತು ಸಾವಯವ ದ್ರವ್ಯವಾಗಿ ಹೊರಗಡೆಯಿಂದ ಅವರು ಆಡುಕುರಿ ಗೊಬ್ಬರ ತರಿಸಿರೋದು ಫಸಲು ಬರ್ತಿರೋ ಅಡಿಕೆ ಗಿಡಕ್ಕೆ ಮಾತ್ರ. ಈ ಗಿಡಗಳನ್ನು ಅವರು ಹಿಂಡಿ ದ್ರಾವಣ ಮತ್ತು ಸಗಣಿಯ ಬಗ್ಗಡ ಇವೆರಡನ್ನೇ ಉಪಯೋಗಿಸಿ ಮಾಡ್ತಾ ಇದ್ದಾರೆ.
ಹೌದು ಹೌದು
ಮತ್ತು ಕಳೆ ಹೊಡೆಯೋ ಮಿಷನ್ನಲ್ಲಿ ಏನು ಕಳೆ ನಿಯಂತ್ರಣ ಮಾಡ್ತಾರೆ, ಕಳೆನಾಶಕ ಹೊಡೆಯಲ್ಲ, ಉಳುಮೆ ಮಾಡಲ್ಲ. ಹಾಗಾಗಿ ಮಿತ್ರರೇ, ಸಾವಯವ ಕೃಷಿನಲ್ಲಿ ಒಂದು ಸಹಜವಾಗಿ ಒಂದು ತೋಟ ನಿರ್ವಹಣೆ ಮಾಡೋದು ಭಾಳ ಸುಲಭ. ಅದನ್ನು ಶಿವಕುಮಾರ್ ಸರ್ ನಮಗೆ ಇಲ್ಲಿ ಮಾಡಿ ತೋರಿಸಿದ್ದಾರೆ. ನೀವು ಈ ರೀತಿ ಒಂದು ತೋಟ ಮಾಡ್ಕೊಳ್ಳಿ, ಕಡಿಮೆ ಅವಧಿನಲ್ಲಿ ಬೆಳೀತಕ್ಕಂಥ ಗಿಡಗಳನ್ನು ಹಾಕ್ಕೊಳ್ಳಿ, ವೈವಿಧ್ಯತೆಯನ್ನು ಕಾಪಾಡ್ಕೊಳ್ಳಿ, ಒಳಸುರಿ ವೆಚ್ಚವನ್ನು ಕಮ್ಮಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಮೃದ್ಧವಾದ ಆರೋಗ್ಯಕರ ತೋಟ ನಿಮ್ದಾಗಲಿ ಅಂತ ಈ ಹಾರೈಸುತ್ತಾ ಈ ಸಂಚಿಕೆಯಲ್ಲಿ ಮುಗಿಸ್ತೀನಿ. ಶಿವಕುಮಾರ್ ಸರ್, ಭಾಳ ವಂದನೆಗಳು, ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮಸ್ಕಾರ.
ಸೊ ಸಾಕಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಾ. ಸೊ ನಿಮ್ಮ ಅನುಭವ ಈಗ ಹಂಚ್ತಾ ಹೋಗಿ, ಇನ್ನೊಂದು ಸಲ ಮತ್ತೆ ಬರ್ತೀವಿ, ನಿಮ್ಮ ತೋಟ ಬೆಳೀಲಿ.
ಅಲ್ಲ, ಈ ಈ ಕೆಲಸ ಇದೆಲ್ಲ ನಾನು ಮಾಡಲಿಕ್ಕೆ ಸರ್ ನೀವೇ ಕಾರಣ. ನಿಮ್ಮ ಮಾಹಿ, ನಿಮ್ಮ ಉತ್ತೇಜನ, ನಿಮ್ಮಿಂದ ಒಳ್ಳೊಳ್ಳೆ ಮಾಹಿತಿ ಸಿಕ್ಕೋದ್ರಿಂದ ನಮಗೆ ಈ ರೀತಿ ಆಗಲಿಕ್ಕೆ ಅವಕಾಶ ಆಯಿತು.
ಮಿತ್ರರೇ, ವಿಷಯಗಳು ಎಲ್ಲ ಕಡೆ ಸಿಗುತ್ತೆ, ನಾವು ಕೇಳ್ಕೊತೀವಿ, ಓದ್ಕೊ ತಿಳಿತೀವಿ, ಆದರೆ ಅದನ್ನ ಆಚರಣೆಗೆ ತರೋದಿದೆಯಲ್ಲ, ಇಂಪ್ಲಿಮೆಂಟೇಷನ್, ಅದು ಮುಖ್ಯ. ಶಿವಕುಮಾರ್ ಸರು ತಮ್ಮ ಮನಸ್ಸು ಆ ಇಚ್ಛೆಯಿಂದ, ಮನೋ ಇಚ್ಛೆಯಿಂದ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್.